ನಡೆದಿದೆ
ನಡೆದಿದೆ ಸರ್. ಇದಕ್ಕೊಂದು ಉದಾಹರಣೆ ಒಂದು ಕೊಡ್ತಿದ್ದೇನೆ ನಾನು, ಇಂಥದ್ದು ಎಷ್ಟೋ ಉದಾಹರಣೆಗಳಿದೆ.
ಹ್ಮ್
ಇಲ್ಲಿದ್ದು ಉಡುಪಿ ಮಠದ ಪೇಜಾವರ ಸ್ವಾಮಿಗಳು ಈಗ ಇಲ್ಲ ಪಾಪ ಅವರು, ಅವರು ಕೂಡ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ನಮ್ಮ ಮನೆಗೆ, ಇಲ್ಲಿ ಸೌಜನ್ಯ ಮನೆಗೆ ಬಂದು ನಾನು ಕೂಡ ಅವತ್ತಿದ್ದೆ.
ಹ್ಮ್ ಹ್ಮ್
ಅವರು ಕೂಡ ಹೇಳ್ತಾರೆ, ಸುಮ್ಮನೆ ಕ್ಷೇತ್ರ ಹೆಸರು ಹಾಳಾಗ್ತದೆ, ನೀವು ವೀರೇಂದ್ರ ಹೆಗ್ಗಡೆ ಅವರ ಫ್ಯಾಮಿಲಿ ಹೆಸರು ಎತ್ತಬೇಡಿ, ಕ್ಷೇತ್ರ ಅದು ಹೇಗೆ ಸರ್, ಒಬ್ಬ ಮನುಷ್ಯನ ಹೆಸರು ಎತ್ತಿದ ತಕ್ಷಣ
ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಕೂಡ ವೀರೇಂದ್ರ ಹೆಗ್ಗಡೆ ಅವ್ರ ಪರವಾಗಿ ಮಾತಾಡಿದ್ರ?
ಅವರ ಪರವಾಗಿ ಅಲ್ಲಿಂದ ಮಾತಾಡಿ ಇಲ್ಲಿ ಬಂದದ್ದು. ಸೌಜನ್ಯ ತಾಯಿ ಕೂಡ ಇದ್ಲು, ನಾನು ಕೂಡ ಇದ್ದೆ. ಅವಾಗ ಹೇಳೋದು, ಸುಮ್ಮನೆ ನೀವು ಅವರ ಹೆಸರು ಎತ್ತಬೇಡಿ, ಅವ್ರು ದೇವರಂತ ಮನುಷ್ಯ, ಅವರಿಗೆ ಹೆಸರು ಕಲಂಕ ತರಬಾರ್ದು. ಹಾಗಾದ್ರೆ ಒಂದು ಹೆಣ್ಣು ಮಗುವಿನ ಸಾವಿನ ಬಗ್ಗೆ ಅವರಿಗೆ ಕಲಕಲ ಇರಲಿಲ್ಲ. ಅಷ್ಟು ದೊಡ್ಡ ಒಂದು ಮಠಾಧೀಶರಾದ ಒಂದು ಪೇಜಾವರ ಸ್ವಾಮಿಗಳಿಗೆ ಒಂದು ಹೆಣ್ಣು ಮಗುವಿನ ಸಾವಿನ ವಿಚಾರದಲ್ಲಿ ಹಾಗಾದ್ರೆ ಅವರು ಸ್ವಾಮಿಗಳಾಗಿ ಏನು ಪ್ರಯೋಜನ ಅವರು? ಈಗ ಒಂದು ಸ್ವಾಮೀಜಿಗಳು ಒಂದು ಮಠದಲ್ಲಿ ಕೂತಿರ್ಬೇಕಾದ್ರೆ ಅವರಿಗೆ ನನ್ನ ಫ್ಯಾಮಿಲಿ, ನನ್ನ ಮಠ ಅನ್ನುವಂಥ ಭಾವನೆ ಇರ್ಲಿಕ್ಕಿಲ್ಲ. ಸಮಾಜ, ಅವ್ರು ಇರುವಂಥದ್ದು ಎಲ್ಲವನ್ನು ತ್ಯಾಗ ಮಾಡೋ ಸಮಾಜಕ್ಕಾಗಿ ಮಾಡುವಂಥದ್ದು. ಸಮಾಜದಲ್ಲಿ ಏನು ನಡೆದಿದೆ ಅದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸ ಸ್ವಾಮೀಜಿಗಳು ಮಾಡಬೇಕು. ಇವರು ಧ್ವನಿಯನ್ನು ಅಟ್ಟಡಗಿಸುವ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಅವರನ್ನು ಏನಂತ ಹೇಳ್ಬೇಕು ಸರ್? ಏನೊಂದು ಸಣ್ಣ ಸ್ವಾಮೀಜಿಗಳಲ್ಲ, ಅವರೊಂದು ಒಂದು ರಾಜಕೀಯದಲ್ಲಿ ಕೂಡ ದೊಡ್ಡ ಪ್ರಭಾವಿ ಪ್ರಭಾವ ಇತ್ತು ಅವರಿಗೆ. ಎಲ್ಲ ಪಕ್ಷದವ್ರಿಗೆ ಅವ್ರಿಗೊಂದು ಗೌರವ ಕೊಡ್ತಿದ್ರು. ಅವರಿಗೆ ನಿಜ ಸೌಜನ್ಯಗೆ ನ್ಯಾಯ ಕೊಡಿಸ್ಬೋದಿತ್ತು ಅವರಿಗೆ. ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿದ್ದೇ ಬಂದದ್ದು ಇಲ್ಲಿಗೆ. ಹಾಗೆ ಏನು ಹೇಳ್ಬೇಕು ನಾವು?
ಹ್ಮ್ ಹ್ಮ್
ಇಂಥದ್ದು ಇನ್ನೂ ತುಂಬ ಇದೆ. ನಾವೀಗ ಒಂದೆರಡು ಎಲ್ಲ ಹೇಳಕ್ ಹೋದ್ರೆ ನಿಮ್ಗೆ ಇಡೀ ದಿವಸ ಎಪಿಸೋಡ್ ಮುಗಿ. ಸೌ ಈಗ ಹದಿಮೂರು ವರ್ಷದಿಂದ ಈ ನ್ಯಾಯ, ಸೌಜನ್ಯ ನ್ಯಾಯ ಜೀವಂತವಾಗಿ ಉಳಿದಿದೆ ಅನ್ನೋ ಕಾ ವಿಚಾರ ಅಂದ್ರೆ ಇದೆ. ನಾನು ನಿಮ್ಮ ಮಾಧ್ಯಮಕ್ಕೆ ಒಂದು ವಿಚಾರ ಹೇಳಿದ್ರೆ ಇನ್ನೊಂದು ಮಾಧ್ಯಮ ಬಂದಾಗ ಇನ್ನೊಂದು ಯಾವುದೋ ಒಂದು ನಮ್ಗೆ ನೆನಪು ಬರುತ್ತೆ, ಅವಾಗ ಅದನ್ನು ಹೇಳ್ತೀವಿ.
ಹ್ಮ್
ಅಂದ್ರೆ.
ಅಲ್ಲ, ಅಂದ್ರೆ ವೀಕ್ಷಕರು ತಿಳ್ಕೊಳ್ಬೇಕು. ಯಾಕೆಂದ್ರೆ ಈ ಟ್ರೋಲ್ ಮಾಡೋರು ಅಥವಾ ಮಾತನಾಡೋರು ಎಲ್ಲನೂ ಮಾತಾಡ್ತಾರೆ. ಈಗ ಇದೇ ಸೌಜನ್ಯ ತಾಯಿ ಕೂತ್ಕೊಂಡು ಇವತ್ತು ಮಾತಾಡ್ತಾರೆ. ಅವ್ರು ಹೇಳ್ತಾ ಇರುವಂಥದ್ದು ಹದಿಮೂರು ವರ್ಷದ ವಿಚಾರವನ್ನ. ಹಾಗಾಗಿ ಬೇರೆ ಬೇರೆಯವರು ಬೇರೆ ಬೇರೆದನ್ನ ಮಾತಾಡ್ತಾರೆ. ಅಂದ್ರೆ ಅವ್ರಿಗಿರುವಂಥ ನೋವಿನ ಮಧ್ಯದಲ್ಲಿ ಅವ್ರಿಗೆಲ್ಲವೂ ನೆನಪಿರಕ್ ಸಾಧ್ಯ ಇಲ್ಲ. ಇವತ್ತೇನೋ ಒಂದು ಮಾತಲ್ಲಿ ಒಂದು ಡೇಟ್ ಹೇಳಿದ್ರೆ, ವಯಸ್ಸು ಹೇಳಿದ್ರೆ, ಅಥವಾ ಏನೋ ಒಂದು ದಿನಾಂಕನೋ ವ್ಯಕ್ತಿ ಹೆಸರು ಹೇಳಿದ್ರೆ ಅದು ಇನ್ನೊಂದು ಸರ್ತಿ ಹೇಳುವಾಗ ಅಲ್ಲೂ ಬದಲಾಗಕ್ಕೆ ಸಾಧ್ಯತೆ ಇದೆ. ಯಾರಿಗಾದ್ರೂ ಒಬ್ಬ ಮನುಷ್ಯನಿಗೆ ಹ್ಯೂಮನ್ ಬ್ರೈನ್ ಒಂದು ಮೆಮೊರಿ ಪವರ್ನಲ್ಲಿ ಒಂಚೂರು ತಪ್ಪು ಯಾರೂ ಮಾಡೋದೇ ಇಲ್ವಾ? ಅದನ್ನಿಟ್ಕೊಂಡು ಇವ್ರ ಹತ್ರ ಇವ್ರು ಹೇಳ್ತಾ ಇರೋದೇ ಸುಳ್ಳು, ಸಾಕ್ಷಿಗಳೆಲ್ಲ ಹಾಗೆ ಹೇಗೆ ಅಂತ ನೀವು ಯಾರೂ ಅಲ್ಲ ಮಾತಾಡೋದಕ್ಕೆ ಅಂತ. ನಿಜವಾದ ನೋವು ಇಲ್ಲಿ ಕೂತಿರುವಂಥವ್ರಿಗೆ ಗೊತ್ತಿರುತ್ತೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ.